ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಗೆಲ್ತಾರೆ, ಯಾವುದರಲ್ಲೂ ಅನುಮಾನ ಇಲ್ಲ. ಜನ ಓಟ್ ಹಾಕಕ್ ರೆಡಿ ಇದ್ದಾರೆ. ನಾವು ಹೋಗಿ ಮನೆ ಮನೆ ಜನ ಕೇಳ್ತಾರೆ, ನೀವು ಓಟ್ ಕೇಳ್ತಿಲ್ಲ ಯಾಕೆ ಅಂತ. ಹಾಗಾಗಿ ನೀವೆಲ್ಲರೂ ಕೂಡ ಇವತ್ತಿನ ದಿವಸ ಪಕ್ಷ ಅಧಿಕಾರವನ್ನು ಕೊಟ್ಟಿದೆ. ನಾವು ಇಬ್ರು ಕೂಡ ಇದ್ದೀವಿ, ನಿಮಗೆ ಸಾರಥಿಯಾಗಿ ಕೆಲಸವನ್ನ ಮಾಡ್ತೀವಿ. ಎಲ್ಲಾ ರೀತಿಯಿಂದಲೂ ಕೂಡ ನಿಮಗೆ ಜೊತೆ ಜೊತೆಯಾಗಿ ಹೆಗಲು ಹೆಗಲು ಕೊಟ್ಟು ಕೆಲಸವನ್ನು ಮಾಡ್ತೀವಿ. ನೀವು ಕೂಡ ಹೆಚ್ಚಿನ ರೀತಿಯಲ್ಲಿ ಶ್ರಮ ಹಾಕಿ ಕಾಂಗ್ರೆಸ್ ಪಾರ್ಟಿ ಅಭ್ಯರ್ಥಿಯನ್ನು ಗೆಲ್ಸೋಣ ಅಂತೇಳಿ ಇವತ್ತಿನ ದಿವಸ ನಾಳೆ 5ನೇ ತಾರೀಕಿಗೆ ಮಾನ್ಯ 5 ಅಧ್ಯಕ್ಷರುಗಳು ಮತ್ತು ಪ್ರಚಾರ ಸಭೆ ಅಧ್ಯಕ್ಷರು ಚಾರ್ಜ್ ತಗೋತಾರೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಭವನದಲ್ಲಿ. ಅದರಲ್ಲಿ ಮಂಜುನಾಥ್ ಭಂಡಾರಿ, ನಮ್ಮನ್ನೆಲ್ಲ ಗೆಲ್ಲಿಸಿರ್ತಕ್ಕಂಥ ಮಂಜುನಾಥ್ ಭಂಡಾರಿ ಅವರು ಕೂಡ ಅದರಲ್ಲಿ ಚಾರ್ಜ್ ತಗೋತಾರೆ. ನೀವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಜಿಲ್ಲೆ ಒಳಗೆ ಏನು ಭ್ರಷ್ಟ ಬಿಜೆಪಿಯವರ ದುರಾಡಳಿತ ವಿರುದ್ಧವಾಗಿ ಹೋರಾಟ ಮಾಡೋಂಥ ಶಕ್ತಿ ಇಬ್ಬರು ಅಧ್ಯಕ್ಷರು ನಮಗೆ ಕೊಟ್ಟಿದ್ದಾರೆ. ಅದೇ ರೀತಿ ಬರುವಂಥ ದಿನಗಳಲ್ಲಿ ಏನು ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಇವತ್ತು 3 ಬಾರಿ ಲೋಕಸಭಾ ಸದಸ್ಯರಾಗಿ ಶಿವಮೊಗ್ಗ ಜಿಲ್ಲೆ ಅಭಿವೃದ್ಧಿ ಅಂತ ಹೆಸರು ಹೇಳ್ಕೊಂಡು ಅವರ ಅಭಿವೃದ್ಧಿ ಆಗಿರೋದ್ರ ಬಗ್ಗೆ ಏನು ಮತ್ತೆ ಚುನಾವಣೆ ಹೆಸರು ಹೋಗ್ತಾ ಇದ್ದಾರೆ. ಅವರ ಅಭಿವೃದ್ಧಿ ಬಗ್ಗೆ ನಾವು ಹೆಚ್ಚಿನ ಕೊಟ್ಟು ಗಮನ ತಂದು ಬರುವಂಥ ದಿನಗಳಲ್ಲಿ ನಮ್ಮ ಗೀತಾ ಶಿವರಾಜ್ ಕುಮಾರ್ ಅವರು ಲೋಕಸಭಾ ಅಭ್ಯರ್ಥಿಯಾಗಿ ಬಂಗಾರಪ್ಪನವರಾಗಿರ್ಬೋದು, ಸಿದ್ದರಾಮಯ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಾಗಿರ್ಬೋದು, ಎಲ್ಲ ನಮ್ಮ ಏನು ಸರ್ಕಾರದ ಎಲ್ಲ ಹಿರಿಯ ಸಚಿವರು ಅನೇಕ ಜನಪರವಾದ ಕೆಲಸಗಳನ್ನು ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವೆಲ್ಲ ಗಮನ ತಗೊಂಡು ಈ ಗೀತಾ
ನಂಬಿಕೆ ಇಟ್ಟು ಜೆಸಿ ಮೋಹನ್ ಕೆಲಸ ಮಾಡ್ತಾರೆ, ಅವರು ಕೂಡ ವಿಶೇಷ ಕೃತಜ್ಞತೆಗಳು ಹೇಳ್ತಾ ಬಂದಂತ ಎಲ್ಲರಿಗೂ ನನ್ನ ಆತ್ಮೀಯ ವಂದನೆಗಳು. ನಮಸ್ಕಾರ. ಒಳ್ಳೆಯದಾಗಲಿ.
ಮುಂದೆ ತಗೊಳ್ಳುವಂಥ ಕೆಲಸವನ್ನು ಮಾಡಿ ಇವತ್ತು ಬಹಳ ಒಂದು ನಮಗೆ ಕ್ಲಿಷ್ಟವಾದಂಥ ಪರಿಸ್ಥಿತಿ ಏನು ಅಂತ ಹೇಳಿದ್ರೆ, ನಮ್ಮ ಸರ್ಕಾರ ಇದೆ, ನಮ್ಮ ಇಲ್ಲಿ ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಇದೆ. ಆದರೆ 10 ವರ್ಷದಿಂದ ಬಿಜೆಪಿಯ ಸರ್ಕಾರ ಕೇಂದ್ರದಲ್ಲಿದೆ. ಆ ಬಿಜೆಪಿಯ ಕೇಂದ್ರ ಸರ್ಕಾರ ಇವತ್ತು ಯಾವ ರೀತಿ ಜನರನ್ನ ಮರಳು ಮಾಡ್ತಾ ಇದೆ, ಜನರಿಗೆ ಯಾವ ರೀತಿ ಸುಳ್ಳು ಮಾಡ್ತಾ ಇದೆ. ನರೇಂದ್ರ ಮೋದಿ ಅವರು ಏನೇನು ಮಾತಾಡ್ತಾರೋ ಅದು ಪೂರ ಸುಳ್ಳೇ ಮಾತಾಡೋದು. ಸುಳ್ಳನ್ನೇ ಎಲ್ಲರಿಗೂ.
ನಾವು 15 ಲಕ್ಷ ರೂಪಾಯಿ ತಗೊಂಡು ಕೊಟ್ಟೆ, ನಿಮಗೆ ನಾವು ಎಲ್ಲ ರೈತರಿಗೆ ಎಲ್ಲ ಅನುಕೂಲ ಮಾಡ್ಕೊಡ್ತೀವಿ, ನಾವೆಲ್ಲರಿಗೂ ಪೆಟ್ರೋಲ್ ಬೆಲೆ ಎಲ್ಲ ಈಗ 100 ರೂಪಾಯಿ ಇರೋದು 35 ರೂಪಾಯಿ ಮಾಡ್ತೀನಿ ಅಂದಿದ್ರು. 25 ರೂಪಾಯಿಗೆ ತಗೊಂಡಿದ್ದೆ ಪಾಪ ಇವರು. ಬರೀ 25 ರೂಪಾಯಿಗೆ ಪೆಟ್ರೋಲ್ ಸಿಗ್ತಾ ಇದೆ. ಅದು ಜನಕ್ಕೂ ಇನ್ನೂ ಅರ್ಥನೇ ಆಗ್ತಾ ಇಲ್ಲ. ಏನು 25 ರೂಪಾಯಿ ಪೆಟ್ರೋಲ್ ಕೊಡ್ತಾ ಇದ್ದಾರೋ ಅಥವಾ ನಮ್ಮ ಹತ್ರ 100 ರೂಪಾಯಿ ದುಡ್ಡು ಎತ್ಕೊಂತಾ ಇದ್ದಾರೋ, ನಮ್ಮ ಜೋಬಿಗೆ ತೊಂದರೆ ಆಗ್ತಾ ಇದ್ದಾರೋ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಅದೆಲ್ಲವನ್ನ ನಾವು ಮುಂದೆ ಮಾತನಾಡೋಣ. ನಾವು ಈ ಚುನಾವಣೆಯಲ್ಲಿ ನಾವು ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ಗೀತಾ ಶಿವರಾಜ್ ಕುಮಾರ್ ಅವರನ್ನ ಗೆಲ್ಸಂತ ಕೆಲಸ ಮಾಡಬೇಕು. ನಮ್ಮ ಪಕ್ಷದ ಮುಖಂಡರಾದಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಧು ಬಂಗಾರಪ್ಪನವರ ಕೈಯನ್ನು ಬಲಪಡಿಸುವಂತ ಕೆಲಸ ಮಾಡಬೇಕು. ಅವರ ನಾಯಕತ್ವದಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಎರಡು ಜನ ಶಾಸಕರು, ನಮ್ಮ ಭದ್ರಾವತಿಯ ಶಾಸಕರಾದ ಸಂಗಮೇಶ್ ಅವರು ಮತ್ತು ಸಾಗರದ ಶಾಸಕರಾದಂಥ ಗೋಪಾಲ್ ಕೃಷ್ಣ ಅವರು, ನಮ್ಮ MADB ಅಧ್ಯಕ್ಷರಾದಂಥ ಶ್ರೀಯುತ ಮಂಜುನಾಥ್ ಗೌಡರು ಎಲ್ಲರೂ ಸೇರಿ ಈ ಒಂದು ಪಕ್ಷದ ಸಂಘಟನೆಗೆ ಇವತ್ತು ಬಹಳಷ್ಟು ಶ್ರಮ ಹಾಕ್ತಾ ಇದ್ದಾರೆ. ಅವರ ನೇತೃತ್ವದಲ್ಲಿ, ಎಲ್ಲ ಮುಖಂಡರ ನೇತೃತ್ವದಲ್ಲಿ ನಾವು ಪಕ್ಷವನ್ನ ತಗೊಂಡೋಗುವಂಥ ಕೆಲಸವನ್ನು ನಾವು ಮಾಡಬೇಕು. ಆದ್ರಿಂದ ಇವತ್ತು ಬರೀ ನಾವು ಇಲ್ಲಿ ಮಾತಾಡೋದು ಕೂತ್ಕೊಂಡ್ರೆ ಏನೂ ಆಗಲ್ಲ, ಜನರ ಬಳಿಗೆ ಹೋಗ್ಬೇಕು. ಇವತ್ತು ರಾಹುಲ್ ಗಾಂಧಿಯವರು ಏನು ಒಂದು ಹೊಸ ಘೋಷಣೆಯನ್ನು ಕೊಟ್ಟಿದ್ದಾರೆ, ನನ್ನ ಬೂತು ನನ್ನ ಜವಾಬ್ದಾರಿ ಅನ್ನೋದು ಕೊಟ್ಟಿದ್ದಾರೆ. ಆ ನನ್ನ ಬೂತು ನನ್ನ ಜವಾಬ್ದಾರಿ ಒಳಗಡೆ ಯಾಕೆ ಆ ಮಾತುಗಳನ್ನ ಹೇಳಿದ್ದಾರೆ ಅಂದ್ರೆ, ನಾವು ಬಹಳ ದೊಡ್ಡ ದೊಡ್ಡ ಲೀಡರ್ಗಳು, ನಾವು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಂದ್ರೆ ಇಡೀ ಜಿಲ್ಲೆ ಓಡಾಡ್ತಾ ಇದೀವಿ ಅಂತ ನಮ್ಮ ತಲೆಯಲ್ಲಿ. ಅಲ್ಲಿ ನನ್ನ ಮನೆ ಬೂತ್ನಲ್ಲೇ ಏನಾಗಿದೆ ಅಂತ ನನ್ಗೆ ಗೊತ್ತಿಲ್ಲ. ಅಲ್ಲಿ ಏನಾಗ್ತಾ ಇದೆ, ಏನ್ ಬಿಟ್ಟಿದ್ವಿ ನಾವು ಹೆಂಗೆ ಅಂತ ಹೇಳಿದ್ರೆ, ನಾವು ರೆಡಿಯಾಗಿ ಬಂದ ಕೂಡಲೇ ಆ ಪಕ್ಕದ ಮನೆಯವನ ಕಡೆ ಹಿಂಗ್ ತಿರುಗೂ ಸಹ ನೋಡಲ್ಲ, ನಾವು ಅವನಿಗೊಂದು ಇಶ್ಯೂ ಸಹ ಮಾಡಲ್ಲ. ಏ ಬಿಡು, ನಮಗೆ ನೋಡಿದ ಕೂಡಲೇ ಓಟ್ ಹಾಕ್ಬಿಡ್ತಾನೆ ಅಂತ ತಿಳ್ಕೊಂಡ್ಬಿಟ್ಟಿರ್ತೀವಿ. ಅದು ಇವನು ಅವ್ರು ನೋಡಿದ ಕೂಡಲೇ, ಓ ಇವನೊಬ್ಬ ಹೋದ, ಇವನು ದೊಡ್ಡ ನಾಯಕ, ಇವನು ಎಲ್ಲೇ ಹಚ್ಚಿದ್ಯಾ ನಡೀರ ಅಂತೇಳಿ ಆ ಮಾತುಗಳು ಆಡ್ತಾರೆ. ಅವ್ರ ಜೊತೆಗೆ ಒಳ್ಳೆ ಸಂಬಂಧ ಇಟ್ಕೊಂಡು ಅವ್ರಿಗೆ ನಾವು ನಮ್ಮ ನಮ್ಮ ಬೂತ್ಗಳಲ್ಲಿ ನಾವು ಏನಾದರೂ ಮಾಡಿ ನಾವು ಈ ಸಲ ನಮ್ಮ ಮತಗಳನ್ನ ಎಲ್ಲಿ 50%ಗಿಂತ ಹೆಚ್ಚು ನಾವು ಮತಗಳನ್ನ ತಗೊಳ್ಳುವಂಥ ಕೆಲಸ ನಾವು ಮಾಡಬೇಕು. ಆ ಕೆಲಸದಲ್ಲಿ ನಾವು ನೀವೆಲ್ಲ ಜವಾಬ್ದಾರಿಯಿಂದ ಕೆಲಸ ಮಾಡೋಣ. ಇವತ್ತು ಸಾಕಾಗಿದೆ, ಜನರಿಗೆ ಸಾಕಾಗಿದೆ. ಈಗೆಲ್ಲ ಎಲ್ಲ ಕರ್ಮಕಾಂಡಗಳು ಹೊರಗೆ ಬಂದಿದ್ದಾವೆ. ಆದ್ರೆ ಜನಕ್ಕೆ ಮನಸ್ಸಿನೊಳಗೆ ತುಂಬಬೇಕು, ಈ ನರೇಂದ್ರ ಮೋದಿ ಅವರು ಏನ್ ಮಾಡ್ತಾ ಇದ್ದಾರೆ, ಈ ಕರ್ಮಕಾಂಡಗಳು ಏನೇನ್ ಮಾಡಿದ್ದಾರೆ, ಜನರಿಗೆ ಸುಳ್ಳು ಹೇಳಿ ಏನೇನ್ ಆಗ್ತಾ ಇದೆ.